ಹಾಕಿದ್ವಿ. ಅದು ಏನಕ್ಕೆ ಅಂತಂದ್ರೆ, ನಾವು ಇವತ್ತು ಈ ಚಿತ್ರೋತ್ಸವದ ನಾವು ಸ್ಪರ್ಧೆನ ಇಟ್ಟಿದ್ದು ಮಹಿಳಾ ನಿರ್ದೇಶಕಿಯರಿಗೆ. ಈ ಚಿತ್ರನ ತೆಗೆದಿದ್ದು ಒಬ್ರು ಪುರುಷ ನಿರ್ದೇಶಕರು. ಆದ್ರೆ ಈ ಫಿಲ್ಮ್ಗೆ ವಿಶೇಷ ಪ್ರದರ್ಶನ ಇವತ್ತು ಯಾಕೆ ಕೊಟ್ಟಿದ್ದೀವಿ ಅಂದ್ರೆ, ನಿರ್ಮಾಪಕಿ ಮಹಿಳೆ. ನಾವು ನಮ್ಮ ಚಿತ್ರೋತ್ಸವದಲ್ಲಿ ನಾವು ಮಹಿಳಾ ನಿರ್ಮಾಪಕಿಯರು ಕೂಡ ನಾವು ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು ಅಂತ ಹಾಕಿದ್ವಿ. ಅಂದ್ರೆ ಕೆಲವೊಂದ್ಸರಿ ಇದು ಏನಂತಾರೆ, ಫಂಡಿಂಗ್ ಮಾಡೋದು ಮುಖ್ಯ, ಮತ್ತೆ ಕೆಲವೊಂದ್ಸರಿ ಅವರು ಕೂಡ ಯಾವ ಕಥೆನ ಚೂಸ್ ಮಾಡಬೇಕು, ಈ ಕತೆಗೆ ನಾನು ದುಡ್ಡು ಹಾಕ್ಬೇಕೋ ಬೇಡವೋ. ಈಗ ಈ ನಿರ್ಮಾಪಕಿಯ ಮಗನೇ ನಿರ್ದೇಶಕ. ಓಕೆ, ನಾವು ಅನ್ಕೋಬಹುದು, ಓಕೆ ತಾಯಿ ಮಗ ಅದಕ್ಕೆ ಮಾಡಿದ್ದಾರೆ ಅಂತ ಇರ್ಬೋದು, ನಂಗೆ ಗೊತ್ತಿಲ್ಲ. ಆದರೆ ಯಾವುದೋ ಕಾರಣದಿಂದ ಈಗ ಇದು ಎಲ್ಲರೂ ಏನ್ ಹೇಳ್ತಾರೆ, ಪ್ರತಿ ಯಶಸ್ವಿ ಮಹಿಳೆಯಿಂದ ಒಬ್ಬ ಪುರುಷ ಇರ್ತಾನೆ ಅಂತ, ಅಯ್ಯೋ ಸಾರಿ, ಪ್ರತಿ ಯಶಸ್ವಿ ಪುರುಷನಿಂದ ಒಬ್ಳು ಮಹಿಳೆ ಇರ್ತಾಳೆ ಅಂತ ಹೇಳ್ತಾರಲ್ವಾ. ಆದ್ರೆ ಪ್ರತಿ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರೋದಷ್ಟೇ ಅಲ್ಲ, ಈಗ ಇವ್ರ ಹೆಸರಿನಲ್ಲಿ ಈ ಸಿನಿಮಾನ ಅವರು ಸಲ್ಲಿಕೆ ಮಾಡಿದ್ದಾರೆ. ಯಾಕಂದ್ರೆ ಇವರು ನಿರ್ಮಾಪಕಿ, ನಾವು ನಿರ್ಮಾಪಕಿ ಆಗಿರೋದನ್ನು ಸಲ್ಲಿಕೆ ಒಪ್ಕೊಂಡಿದ್ವಿ ಅನ್ನೋ ಒಂದೇ ಕಾರಣಕ್ಕೆ. ಆದ್ರೆ ಇದು ಸ್ಪರ್ಧೆಯಿಂದ ಹೊರತಾಗಿ ಯಾಕಿದೆ ಅಂತಂದ್ರೆ, ಇದು ಬೇರೆ ಎಲ್ಲ ಸ್ಪರ್ಧೆನಲ್ಲಿ ನಾವು ನಿರ್ದೇಶಕಿಯರಿಗೆ ನಾವು ಬಹುಮಾನ ಕೊಡೋದ್ರಿಂದ ಇಲ್ಲಿ ಈ ಇವ್ರ ಬಗ್ಗೆ ಒಂದು ವಿಶೇಷ ನಾನೇನು ಹೇಳಬೇಕು ಅಂದ್ರೆ, ನಾನು ಮೊದಲು ಇವ್ರದ್ದು ಬಂದಾಗ ನಾನು ಇವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನನಗೆ ಅಂದ್ರೆ ಸುಮ್ಮನೆ ಅಮ್ಮನ ಹೆಸರು ಹಾಕಿದಾರಾ ಅಥವಾ ನಿಜವಾಗೂ ಅವ್ರ ನಿರ್ಮಾಪಕಿನ ಅಂತ ನಾನು ತಿಳ್ಕೊಬೇಕಿತ್ತು. ಯಾಕಂದ್ರೆ ನಾ ಇನ್ಯಾವ ಚಿತ್ರೋತ್ಸವದಲ್ಲೂ ನಿರ್ಮಾಪಕರ ಹೆಸರಿನಲ್ಲಿ ಕಾಲ್ಫಾರ್ ಮಾಡಲ್ಲ, ನಿರ್ದೇಶಕರ ಹೆಸರಿನಲ್ಲಿ ಮಾತ್ರ ಮಾಡ್ತಾರೆ. ಹಾಗಾಗಿ ನನಗೆ ಗೊತ್ತಾಗ್ಬೇಕಾಗಿತ್ತು ಇವ್ರು ನಿಜವಾಗೂ ನಿರ್ಮಾಪಕಿನ ಅಂತ. ಅವ್ರ ಜೊತೆ ಮಾತಾಡಿದ್ಮೇಲೆ ನನಗೆ ಕನ್ವಿನ್ಸ್ ಆಯ್ತು. ಓಕೆ, ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ಸರಿ ನೀವು ಬನ್ನಿ, ಆದರೆ 2 ನಿಮಿಷ ನೀವು ಹೇಳಿ ನೀವು ಯಾಕೆ ಮಾಡಿದ್ದೀರಾ ಅಂತ. ಮೇಡಮ್, ನೀವು ನನಗೆ ಫೋನಲ್ಲಿ ಹೇಳಿದ್ರಲ್ಲ ನೀವು ಚಿಕ್ಕೋರಿದ್ದಾಗ ಯಾವ ಥರ, ಅದನ್ನು ಹೇಳಿ. ಓಕೆ, ಬನ್ನಿ. ಆಮೇಲೆ ಇವರಿಗೆ ನಾವು ಏನಂತಾರೆ, ಏನು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್, ಈ ಚಿತ್ರೋತ್ಸವದಲ್ಲಿ ಇವ್ರ ಚಿತ್ರ ಪ್ರದರ್ಶನ ಆಗಿತ್ತು ಅಂತ ನಾವು ಇವ್ರ ಹೆಸರಿನಲ್ಲಿ, ಪ್ರೊಡ್ಯೂಸರ್ ಹೆಸರಿನಲ್ಲಿ ಕೊಡ್ತಾ ಇದ್ದೀವಿ. ಇವ್ರಿಗೀಗಲೇ ಕೊಟ್ಟಿರ್ತೀವಿ. ಆ ಮಿಕ್ಕಿದ ಚಿತ್ರದವ್ರಿಗೆ ಎಲ್ಲರಿಗೂ ಒಟ್ಟಿಗೆ 8 ಜನಕ್ಕೆ ಸಾಯಂಕಾಲ ಕೊಡ್ತೀವಿ. ಅದರಲ್ಲಿ ನಾವು ಇವರು ಪ್ರೊಡ್ಯೂಸರ್ ಹೆಸರು ಹಾಕಿದ್ದೀವಿ. ಆದರೆ ಈಗ ಮೊದಲು ಅವ್ರು ಮಾತಾಡಲಿ, ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಾದ ನಂತರ ನೀವು ಒಂದು ನಿಮ್ಮ ಇಡೀ ತಂಡನ ಒಂದು ಗ್ರೂಪ್ ಫೋಟೋ ತೆಗೆದುಕೊಳ್ಳಿ. ಓಕೆ, thank you. ಬನ್ನಿ ಮೇಡಮ್.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು
ಮೇಡಮ್, ನಾನೇ ನಿಮ್ಮ ಜೊತೆ ಮಾತಾಡ್ಸ್ತೀನಿ. ನೀವು ಹೇಳಿದ್ರಲ್ಲ, ನೀವು ಚಿಕ್ಕವರಿದ್ದಾಗ, ನೀವು ಇವರು ಚಿಕ್ಕವರಿದ್ದಾಗ ಇವ್ರ ಮನೆಯಲ್ಲಿ ಇನ್ನೂ ಟಿವಿ ಇರಲಿಲ್ಲ, ಅಕ್ಕಪಕ್ಕದ ಮನೆಯಲ್ಲೆಲ್ಲ ಟಿವಿ ಇತ್ತಲ್ಲ, ಅವಾಗಿಂದನೂ ಇವ್ರಿಗೆ ಫಿಲ್ಮ್ ನೋಡಬೇಕು, ಅದು ಒಟ್ಟು ಟಿವಿನಲ್ಲಿ ಬರ್ತಾ ಇರೋದು ನೋಡಬೇಕು ಅಂತ. ಅವ್ರ ಮನೆಗೆ ಹೋದ್ರೆ ಅವ್ರ ಮನೆಯಲ್ಲಿ ನಾನು ನಿಮ್ಮ ಮನೆ ಕೆಲಸ ಮಾಡ್ಕೊಡ್ತೀನಿ, ಆ ದುಡ್ಡು ಬದಲು ನನಗೆ ಟಿವಿ ನೋಡಕ್ ಬಿಡಿ ಅಂತ ಹೇಳಿ ಅಷ್ಟು ಚಿಕ್ಕ ವಯಸ್ಸಿನಿಂದ ಆ ಥರ ಮಾಡಿದ್ದಾರೆ. ಮತ್ತೆ ಇವರು ರೈತ ಮಹಿಳೆ, ಹುಟ್ಟಿ ಬೆಳೆದಿದ್ದು ರೈತ ಕುಟುಂಬದಲ್ಲಿ, ಆ ಮದುವೆ ಆದ್ಮೇಲೂ ಕೂಡ ರೈತ ಕುಟುಂಬದಲ್ಲಿನೇ ಕಂಟಿನ್ಯೂ ಮಾಡಿದ್ದಾರೆ. ಅವ್ರದ್ದೊಂದೇ ಹೊಲ ಅಲ್ಲ, ಬೇರೆಯವ್ರ ಹೊಲದಲ್ಲೂ ಕೆಲಸ ಮಾಡಿಕೊಂಡು ಆ ದುಡ್ಡನ್ನ ಉಳಿಸಿ ಈ ಫಿಲ್ಮ್ಗೆ ನಿರ್ಮಾಣಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ವಿಶೇಷವಾಗಿ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ತೀವಿ. ಏನಾದ್ರು ಹೇಳ್ತೀರಾ?
ನನ್ನ ಸಲುವಾಗಿ ಎಲ್ಲ ನೀವೇ ಮಾತಾಡ್ತೀರಲ್ಲ.
ಅಲ್ಲ, ನಿಮ್ಮ ಉತ್ತರ ಕರ್ನಾಟಕದ ಭಾಷೆ ಸೊಗಡು ನನಗೆ ಬರೋದಿಲ್ಲ. ನೀವು ಎರಡು ಲೈನರ ಹೇಳ್ಬೇಕು. ಹಾ. ಓಕೆ, ಇವ್ರಿಗೆ ಇದು ಸರ್ಟಿಫಿಕೇಟ್ ಮತ್ತೆ ಅವಳ ಹೆಜ್ಜೆದು. ನಿರ್ದೇಶಕರು ಕರೀತೀವಿ. ಇಲ್ಲಿ ಪ್ರದರ್ಶನ ಅಂದ್ರೆ ನಿರ್ದೇಶನ ಮಾಡೋದಷ್ಟೇ, ನಿರ್ಮಾಪಕ ದುಡ್ಡು ಹಾಕೋದು ಮುಖ್ಯ ಅಲ್ಲ. ನೀವೆಲ್ಲ ಹೋಗ್ತೀರಾ ತಂಡ ಬನ್ನಿ, ಗ್ರೂಪ್ ಫೋಟೋ. ಮೊದಲು ನಿರ್ದೇಶಕರು ಬನ್ನಿ.
ಅಜ್ಜಿ ಬರ್ತಾ ಇದ್ದಾರೆ, ಜೋರಾಗಿ ಚಪ್ಪಾಳೆ ಹೊಡೀರಿ ಅವ್ರಿಗೆ.
ಓ, very good. Oh, actor, okay.
ಎಷ್ಟು ಜನ ಕ್ಲಾಪ್ಸು?
Super.
ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಆ್ಯಕ್ಚುಲಿ ಎಷ್ಟೋ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂತ. ಯಾರಿಗೂ ಅವಕಾಶ ಸಿಗೋದಿಲ್ಲ. ಈಗ ಸೆಕೆಂಡ್ ಫಿಲ್ಮ್ ಸ್ಕ್ರೀನಿಂಗು, ಒಟ್ಟಿಗೆ ಮೂವೀಸ್ನ ಹೇಳ್ತೀನಿ. ತೃಪ್ತಿ ಕುಲಕರ್ಣಿ ಅವರು ನಿರ್ದೇಶನ ಮಾಡಿರುವಂತಹ ಅವರ್ you, ಅದಾದ ನಂತರ ಸತ್ಯಪ್ರಮೋದ MS ಅವರು ನಿರ್ದೇಶನ ಮಾಡಿರುವಂತಹ ಆನ್ಲೈನ್, ಅದಾದ ನಂತರ ಚಂದನಾ ನಾಗ್ ಅವರು ನಿರ್ದೇಶನ ಮಾಡಿರುವಂತಹ ಉಭಯ, ಮತ್ತೆ ಕವಿತಾ ಬಿ ನಾಯಕ್ ಅವರ ಅನ್ಹರ್ಡ್ ಎಕೋಸ್ ಅನ್ನೋದು. ಎಂಜಾಯ್ ಮಾಡಿ. ಹಾಗೆ.